ಬೆಳಗಾವಿಯಲ್ಲಿ ಡಾಕ್ಟರ್ ಕಿಡ್ನಾಪ್ ಮಾಡಿ ಮಾರಣಾಂತಿಕ ಹಲ್ಲೆಯನ್ನ ಎಸಗಲಾಗಿದೆ. ಕಿಡ್ನಾಪ್ ಮಾಡಿ 2 ಗಂಟೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಆರೋಪಿಗಳು. ಕೇಸ್ ದಾಖಲಾದರೂ ಸಹಿತ ಈವರೆಗೂ ಆರೋಪಿಗಳನ್ನ ಪೊಲೀಸರು ಬಂಧಿಸಿಲ್ಲ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಹಿಷವಾಡಿಯ ಗ್ರಾಮದ ನಿವಾಸಿ ಡಾಕ್ಟರ್ ಆನಂದ ಉಪಾಧ್ಯಾಯ ಜುಲೈ 10ರಂದು ಶಾಲೆ ಕ್ಯಾಂಪ್ನಿಂದ ಕಿಡ್ನಾಪ್ ಮಾಡಿ ಹಲ್ಲೆಯನ್ನ ಮಾಡಿರುವುದಾಗಿ ಆರೋಪ ಕೇಳಿಬಂದಿದೆ. ಗಂಭೀರವಾಗಿ ಗಾಯಗೊಂಡ ಡಾಕ್ಟರ್ ಆನಂದ್ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ.
ಅದು ಹಣಕಾಸಿನ ವ್ಯವಹಾರ ಸರ್, ನಿಮ್ಮದು ಅವ್ರದ್ದು ಹಣಕಾಸಿನ ವ್ಯವಹಾರ ಇತ್ತಾ? ನಿಮ್ಮದು ಅವ್ರದ್ದು ಏನಾದ್ರು ಹಣಕಾಸಿನ ವ್ಯವಹಾರ ಇತ್ತಾ ಅಂತ?
ಹಣಕಾಸಿನ ವ್ಯವಹಾರ ಸರ್, ಇವಾಗ ಯಾವುದೂ ಇಲ್ಲ ಕೊಡ್ಬೇಕನ್ನೋದು.
ಏನು ಅವ್ರು ಏನು ಸೆಟಲ್ಮೆಂಟ್ ಮಾಡಿರಿ ಸರ್?
ಸೆಟ್ಲ್ಮೆಂಟ್ ನಾನು ಆಗ 1 ಕೋಟಿ 80 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ದೀನಿ ಸರ್.
ಕೋಟಿ ಕೊಟ್ಟು ಸರಿಯಾಗೈತೆ?
ಹಾಂ ಸರ್.
ಹೈಕೋರ್ಟಲ್ಲಿ ಏನಿದೆ?
ಹೈಕೋರ್ಟ್ನಲ್ಲಿ only police protection.
Police protection ಕೊಡಬೇಕು.
2013 ಒಳಗೆ ಸೊಸೈಟಿ ಕನ್ಸ್ಟ್ರಕ್ಷನ್ ಮಾಡಿದವ್ರು ನಾವೇ. ಫಸ್ಟ್ 2013 ಸೊಸೈಟಿ ನೋಂದಣಿ ಆಗೈತಿ. ನಾನು ಫೌಂಡರ್ ಪ್ರೆಸಿಡೆಂಟ್ ಇದ್ದೀನಿ. ಅದಾದ ನಂತರ ನಾನು 2017 18ರಾಗ ಅವರು ಆ್ಯಸ್ ಪರ್ ಬೈಲಾ ಪ್ರಕಾರ ಅವ್ರು ಹೊರಗಡೆ ಹೋಗಿದ್ದಾರೆ. 2022ಕ್ಕೆ ನಾನು ಅವ್ರಿಗೆ 1 ಕೋಟಿ 80 ಲಕ್ಷ ರೂಪಾಯಿ ಸಿಂಗಲ್ ಟೈಮು ಒಂದು 15 ಜನ ಪಂಚ್ರ ಮುಖಾಂತರ ಹಣ ಕೊಟ್ಟಿದ್ದೀನಿ. ಅವ್ರು ಇನ್ನೂ ನನಗೆ ಬರ್ತವೆ ಬರ್ತವೆ ಅಂತ ಹೇಳಿದ್ರೆ, ಯಾವ ಮುಖಾಂತರ ಲೇಖಿ ಒಳಗೆ ಅವ್ರಿಗೆ ಅಮೌಂಟ್ ಬರ್ತಿತ್ತಂದ್ರೆ ಕಾನೂನಾತ್ಮಕ ಕೋರ್ಟಿಗೆ ಹೋಗಿ ತಮ್ಮ ಹಣವನ್ನು ಪಡ್ಕೊಳ್ಬೋದು.
ಹಣ ಪಡ್ಕೋಬೋದು, ಕಾನೂನು ಹೋರಾಟ ಮಾಡ್ತಾರೆ.
ಕಾನೂನು ಹೋರಾಟ ಅವ್ರು ಮಾಡ್ಬೋದು, ಅವ್ರು ಹಣ ಬರ್ತದೆ.
ನಿಮ್ಮ ಮೇಲೆ ಹಲ್ಲೆ ಮಾಡಿದ ದ್ವೇಷ ಕಾರಣಕ್ಕೆ ಮಾಡಿದ್ದಾರೆ?
ದ್ವೇಷ ಕಾರಣಕ್ಕಂದ್ರೆ ಸರ್, ನಾನು ಒಬ್ಬನೇ ಇದ್ದೀನಿ. ನಾನು ಏನಾದರೂ ಮಾಡಿ ನನ್ನ ಅಹಿತಕರ ಘಟನೆ ಮಾಡಿ ನನ್ನ ಜೀವ ತೆಗಿಬೇಕು, ಆ ಸಂಸ್ಥೆ ತಾವೇ ಮಾಡ್ಕೋಬೇಕು ಅನ್ನೋದು ಹುನ್ನಾರ ಇದೆ.
ಸಂಸ್ಥೆ
ಇದಕ್ಕೆ ಪೊಲೀಸ್ ಇಲಾಖೆಯೂ ಸಹ ಸಹಕಾರ ಇದೆ. ಹೈಕೋರ್ಟ್ ಆರ್ಡರ್ ಇದೆ ಸರ್. ಇವಾಗ ಪೀಸ್ಫುಲ್ ಆಗಿ ಪದ್ಮಾವತಿ ಸಮೂಹ ಶಿಕ್ಷಣ ಸಂಸ್ಥೆಗಾಗಲಿ, ಡಾಕ್ಟರ್ ಆನಂದ್ ಚಿಂತಾಮಣಿ ಉಪಾಧ್ಯಾಯ ಫ್ಯಾಮ್ಲಿಗಾಗಲಿ, ಯಾವಾಗ ಯಾವುದೇ ಸಮಯದಲ್ಲಿ ಬಂದು ಪೊಲೀಸ್ ರಕ್ಷಣೆ ಕೇಳಿದ್ರು ಸಹ ರಕ್ಷಣೆ ಕೊಡ್ಬೇಕಂತ ಹೈಕೋರ್ಟ್ನಾಗ WP GM police ಅಂತ ನಾನು ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿದ್ದೀನಿ ಸರ್. ಆಲ್ರೆಡಿ ಅಲ್ಲಿ ಆರ್ಡ್ರೂ ಆಗಿದೆ ನನಗೆ.
ಆರ್ಡರ್.
ನಡ್ಬರ್ಕ್ ನನಗೆ February, March, April 90 days police protection ಇತ್ತು. ಲಾಸ್ಟ್ 25th dispose ಏನಾಗೈತೆ ಅಂದರೆ, ಅವ್ರಿಗೆ ಯಾವಾಗ ಬಂದ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಲ್ಲಿ ಒಂದು ಏನಾದರೂ ಮನವಿ ಕೊಟ್ಟರೆ ಪ್ರೊಟೆಕ್ಷನ್ ಕೊಡಬೇಕಂತ ಆರ್ಡರ್ ಇದೆ.
ಆರ್ಡರ್ ಈಗ ನಿಮಗೆ ನ್ಯಾಯ ಬೇಕು.
ಈಗ ನಮ್ಮದಲ್ಲಿ 179 ಇಂಡಿಯನ್ ಭಾರತ ಕಾನೂನು ಕಲಂ ಪ್ರಕಾರ ಯಾವುದೋ ಒಂದು FIR ಹಾಕಿದ್ದಾರೆ ಸರ್. ಇವತ್ತಿನ ತನಕ ಅವ್ರ ಮೇಲೆ ಯಾವುದೇ ರೀತಿ ಕಾನೂನು ರೀತಿ ಕ್ರಮ ಕೈಗೊಂಡಿಲ್ಲ.
ಅರೆಸ್ಟ್ ಮಾಡಿ.
5 ಗಂಟೆ ಸುಮಾರು ನಮ್ಮ ನಮ್ಮ ತಾಯಿ ಮತ್ತು ನಮ್ಮ ಸಹೋದರ ಹೋಗಿದ್ರಲ್ಲ, ಆ ಟೈಮ್ದಾಗ ಹೋಗಿದ್ರು. ನಾನು ಅಬ್ಸ್ಕಾಂಡ್ ಮಾಡಿದ್ರು, ನಾನು ಕಿಡ್ನಾಪ್ ಮಾಡಿದ್ದಿಲ್ಲ. ನಾನು ಅವ್ರ ಮೊಬೈಲ್ ಟವರ್ ಲೊಕೇಶನ್ ಮಾಡಿದರೆ ನನಗೆ ಈ ರೀತಿ ಮಾರಣಾಂತಿಕ ಹಲ್ಲೆ ಆಗ್ತಿದ್ದಿಲ್ಲ ಸರ್. 19 ಸ್ಟಿಚ್ ಬಿದ್ದಿದೆ ಸರ್. ಇಲ್ಲಿ ತೆಗಿಸಿ. ಸುಮಾರು ನನಗೆ ಪಾಯಪ್ಪು ಕಲ್ಲು ಮತ್ತು
ಶ್ರೀ ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್ ಮಾಲೀಕ ಆನಂದ್ ಆಗಿದ್ದು, ತೇಲಿ ಕುಟುಂಬದ ಜೊತೆಗೆ ಸೇರಿ 2018ರಲ್ಲಿ ಸ್ಕೂಲನ್ನು ಆರಂಭಿಸಿದ್ರು. ಆನಂತರ ಹಣಕಾಸಿನ ವಿಚಾರದಲ್ಲಿ ಗಲಾಟೆ ಕೂಡ ನಡೆದಿತ್ತು. ತೇಲಿ ಕುಟುಂಬಕ್ಕೆ 1 ಕೋಟಿ 80 ಲಕ್ಷ ಹಣ ನೀಡಿ ಶಿಕ್ಷಣ ಸಂಸ್ಥೆಯಿಂದ ಹೊರಹಾಕಿದ್ರು ಡಾಕ್ಟರ್ ಆನಂದ್ ಅವರು.